ಕತೆ ಶುರುವಾಗೋದು 1999ರಲ್ಲಿ. ಪಿಟಿ ಶೆಲ್ಬೋರ್ನ್ ಅನ್ನೋ ಪೈಲಟ್ ಮೈಯೆಲ್ಲ ರಕ್ತ, ಕೈಯಲ್ಲಿ ಡ್ರಮ್ ಇರೋ ಒಂದು ಅಸಹ್ಯ ಮಂಕಿ ಹಿಡ್ಕೊಂಡು ಪಾನ್ ಶಾಪ್ಗೆ ನುಗ್ತಾನೆ. ಆ ಮಂಕಿಗೆ ಶಾಪ ಇದೆ, ಅದು ಡ್ರಮ್ ಬಾರಿಸಿದ್ರೆ ಜನ ಸಾಯ್ತಾರೆ ಅಂತ ಅಂಗಡಿ ಓನರ್ಗೆ ಹೇಳೋಕೆ ಟ್ರೈ ಮಾಡ್ತಾನೆ. ಮಂಕಿ ಅದರ ಟ್ಯೂನ್ ಬಾರಿಸುತ್ತೆ. ಒಂದು ಕ್ಷಣ ಏನೂ ಆಗಲ್ಲ. ಒಂದು ಇಲಿ ವೈರ್ ಕಡಿಯುತ್ತೆ, ಅದು ಹಾರ್ಪೂನ್ ಗನ್ ಹಿಡಿದಿದ್ದ ಪ್ರತಿಮೆಗೆ ತಾಗುತ್ತೆ. ಗನ್ ಫೈರ್ ಆಗಿ ಅಂಗಡಿ ಮಾಲೀಕನಿಗೆ ಹೊಕ್ಕುತ್ತೆ. ಹಾರ್ಪೂನ್ ವಾಪಸ್ ಹೋಗಿ ಅವನ ಕರುಳನ್ನೇ ಹೊರಗೆಳೆಯುತ್ತೆ. ಪಿಟಿ ಒಂದು ಫ್ಲೇಮ್ ಥ್ರೋವರ್ ತಗೊಂಡು ಆ ಮಂಕಿನ ಸುಡೋಕೆ ನೋಡ್ತಾನೆ. ಪಿಟಿ ತನ್ನ ಹೆಂಡ್ತಿ ಲೋಯಿಸ್ ಮತ್ತು ಟ್ವಿನ್ ಮಕ್ಕಳಾದ ಹ್ಯಾಲ್ ಮತ್ತು ಬಿಲ್ನನ್ನ ಬಿಟ್ಟು ಹೋಗ್ಬಿಡ್ತಾನೆ. ನಾನು ಸಖತ್ ಹೆದರುಪುಕ್ಲ, ಬಿಲ್ ನನಗೆ ಬುಲ್ಲಿ ಮಾಡ್ತಿದ್ದ, ಅದಕ್ಕೆ ನಮ್ಮಧ್ಯೆ ಸರಿಯಿರ್ಲಿಲ್ಲ ಅಂತ ದೊಡ್ಡವನಾದ ಹ್ಯಾಲ್ ಹೇಳ್ತಾನೆ. ಲೋಯಿಸ್ ಜೀವನದ ಬಗ್ಗೆ ತನ್ನ ವಿಚಿತ್ರ ಯೋಚನೆಗಳನ್ನ ಮಕ್ಕಳ ಜೊತೆ ಹಂಚಿಕೊಳ್ತಾಳೆ. ಹುಡುಗರಿಗೆ ಅವರಪ್ಪನ ವಸ್ತುಗಳ ಜೊತೆ ಮಂಕಿ ಸಿಗುತ್ತೆ. ಅದರ ಬಾಕ್ಸ್ ಮೇಲೆ ಲೈಕ್ ಲೈಫ್ ಅಂತ ಬರೆದಿರುತ್ತೆ. ಹ್ಯಾಲ್ ಮಂಕಿಯ ಬೆನ್ನ ಮೇಲಿದ್ದ ಕೀ ತಿರುಗಿಸ್ತಾನೆ, ಆದ್ರೆ ಏನೂ ಆಗಲ್ಲ. ಆಮೇಲೆ ಹ್ಯಾಲ್ ಮತ್ತು ಬಿಲ್ನನ್ನು ಅವರನ್ನ ನೋಡ್ಕೊಳ್ಳೋ ಅಮಂಡ ಹಿಬಾಚಿ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾಳೆ. ಹ್ಯಾಲ್ ಮಂಕಿನ ಕಾರ್ನಲ್ಲೇ ಬಿಡ್ತಾನೆ. ಅವರು ಮೂವರು ರೆಸ್ಟೋರೆಂಟ್ನಲ್ಲಿದ್ದಾಗ ಮಂಕಿ ಅದರ ಡ್ರಮ್ ಟ್ಯೂನ್ ಬಾರಿಸೋಕೆ ಶುರು ಮಾಡುತ್ತೆ. ಅದು ಮುಗಿದ ಮೇಲೆ ಅಮಂಡಾ ಜೊತೆ ಸೈಲೆಂಟ್ ಆಗಿ ಫ್ಲರ್ಟ್ ಮಾಡ್ತಿದ್ದ ಹಿಬಾಚಿ ಶೆಫ್ ಗೊತ್ತಿಲ್ಲದೆ ಸ್ಪ್ಯಾಚುಲಾದಿಂದ ಅವಳ ತಲೆ ಕತ್ತರಿಸಿ ಅದು ಗ್ರಿಲ್ ಮೇಲೆ ಬೀಳುತ್ತೆ. ಹ್ಯಾಲ್ ಮತ್ತು ಬಿಲ್ ಚರ್ಚ್ನಲ್ಲಿ ಅಮ್ಮನ ಜೊತೆ ಫ್ಯೂನರಲ್ಗೆ ಹೋಗ್ತಾರೆ. ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ ಮತ್ತು ಎಲ್ಲರೂ ಒಂದಲ್ಲ ಒಂದು ದಿನ ಸಾಯ್ತಾರೆ, ತಾನು ಮತ್ತು ಅವರ ಪೆಟ್ಸ್ ಕೂಡ ಅಂತ ಅವರಮ್ಮ ಹೇಳ್ತಾಳೆ. ಕೆಲವರು ಭಯಂಕರವಾಗಿ ಸಾಯ್ತಾರೆ, ಕೆಲವರು ಆರಾಮಾಗಿ ಸಾಯ್ತಾರೆ, ಆದ್ರೆ ಸಾಯೋದು ಗ್ಯಾರಂಟಿ ಅಂತ ವಿವರಿಸ್ತಾಳೆ. ಆಮೇಲೆ ಅವರೆಲ್ಲ ಡ್ಯಾನ್ಸ್ ಮಾಡೋಕೆ ಹೋಗ್ತಾರೆ, ಯಾಕಂದ್ರೆ ಎಲ್ಲರೂ ಸಾಯ್ತಾರೆ ಅಂದ್ಮೇಲೆ ಚಿಂತೆ ಯಾಕೆ? ಮರುದಿನ ಸ್ಕೂಲ್ನಲ್ಲಿ ಬಿಲ್ ಬೇರೆ ಮಕ್ಕಳ ಕೈಲಿ ಸುಮ್ಸುಮ್ನೆ ಹ್ಯಾಲ್ನನ್ನು ಆಡ್ಕೊಳ್ಳೋ ಹಾಗೆ ಮಾಡ್ತಾನೆ. ಸಿಟ್ಟಲ್ಲಿ ಹ್ಯಾಲ್ ಅವರಮ್ಮ ಅಡುಗೆ ಮನೆಯಲ್ಲಿದ್ದಾಗ ಮನೆಗೆ ವಾಪಸ್ ಬರ್ತಾನೆ. ಆಮೇಲೆ ಅವನು ಬಿಲ್ನನ್ನು ಕೊಲ್ಲೋಕೆ ಮಂಕಿನ ಯೂಸ್ ಮಾಡೋಕೆ ಟ್ರೈ ಮಾಡ್ತಾನೆ. ಅವನು ಕೀ ತಿರುಗಿಸಿದ ಮೇಲೆ ಏನಾದ್ರೂ ಆಗುತ್ತಾ ಅಂತ ಕಾಯ್ತಾನೆ. ಲೋಯಿಸ್ ಕೇಕ್ ಮಾಡ್ತಿದ್ದಾಗ ಬಿಲ್ ಮನೆಗೆ ಬರ್ತಾನೆ. ಆದ್ರೆ ಮಂಕಿ ಟ್ಯೂನ್ ಮುಗಿದ್ಮೇಲೆ ಲೋಯಿಸ್ ಸತ್ತು ಕೆಳಗೆ ಬೀಳೋವರೆಗೂ ಅವಳ ಮುಖದ ಎಲ್ಲ ಕಡೆಯಿಂದ ರಕ್ತ ಸುರಿಯೋಕೆ ಶುರುವಾಗುತ್ತೆ. ಅವಳಿಗೆ ಬೂಮರಾಂಗ್ ಅನ್ಯೂರಿಸಮ್ ಆಗಿತ್ ಅಂತ ದೊಡ್ಡವನಾದ ಹ್ಯಾಲ್ ಹೇಳ್ತಾನೆ. ಮಂಕಿಗೆ ರಿಕ್ವೆಸ್ಟ್ ಮಾಡಕ್ಕಾಗಲ್ಲ, ಅದು ಯಾರನ್ನ ಬೇಕೋ ಯಾವಾಗ ಬೇಕೋ ಅವಾಗ ಕೊಲ್ಲುತ್ತೆ. ಅವಳ ಫ್ಯೂನರಲ್ನಲ್ಲಿ ಎದೆ ಒಡೆದು ಹೋದ ಬಿಲ್ ಅಮ್ಮನನ್ನ ಎಬ್ಬಿಸೋಕೆ ಟ್ರೈ ಮಾಡ್ತಾನೆ. ಹ್ಯಾಲ್ ಮಂಕಿನ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕೋಕೆ ನಿರ್ಧರಿಸ್ತಾನೆ. ಹುಡುಗರನ್ನ ಅವರ ಚಿಕ್ಕಪ್ಪ ಚಿಪ್ ಮತ್ತು ಚಿಕ್ಕಮ್ಮ ಇಡಾ ಜೊತೆ ಇರೋಕೆ ಕಳಿಸ್ತಾರೆ.
ಮಂಕಿ ಮತ್ತೆ ಅವರ ಮನೇಲಿ ಒಂದೇ ಪೀಸ್ ಆಗಿ ಪ್ರತ್ಯಕ್ಷ ಆಗುತ್ತೆ. ನಾನು ಮಂಕಿನ ಕತ್ತರಿಸಿ ಹಾಕಿದ್ದೆ, ಆದ್ರೆ ಅದು ಹೇಗೆ ಬಂತು ಅಂತ ಗೊತ್ತಿಲ್ಲ ಅಂತ ಹ್ಯಾಲ್ ಬಿಲ್ಗೆ ಹೇಳ್ತಾನೆ. ಈ ಸಾವುಗಳಿಗೆಲ್ಲ ಮಂಕಿಯೇ ಕಾರಣ ಅಂತ ನಂಬದೆ ಹ್ಯಾಲ್ ಬೇಡ ಅಂದ್ರೂ ಬಿಲ್ ಕೀ ತಿರುಗಿಸ್ತಾನೆ. ಚಿಕ್ಕಪ್ಪ ಚಿಪ್ ಆಮೇಲೆ ಕ್ಯಾಂಪಿಂಗ್ ಟ್ರಿಪ್ನಲ್ಲಿ ಕಾಡು ಕುದುರೆಗಳ ಹಿಂಡು ಸ್ಲೀಪಿಂಗ್ ಬ್ಯಾಗ್ನಲ್ಲೇ ಅವನನ್ನ ತುಳಿದು ಸಾಯಿಸುತ್ತವೆ. ಅವನನ್ನ ಪೂರ್ತಿ ರಕ್ತದ ರಾಶಿ ಮಾಡಿಬಿಡುತ್ತೆ. ಆಮೇಲೆ ಹುಡುಗರು ಮಂಕಿನ ಮತ್ತೆ ಬಾಕ್ಸ್ಗೆ ಹಾಕಿ ಬಾವಿಗೆ ಬಿಸಾಕ್ತಾರೆ, ಅದು ಇನ್ನೆಂದೂ ಯಾರಿಗೂ ತೊಂದರೆ ಕೊಡಬಾರದು ಅಂತ. ಚಿಕ್ಕಮ್ಮ ಇಡಾ ಈಗ ಒಬ್ಬಳೇ ಇರ್ತಾಳೆ. ಅವಳು ಬೇಸ್ಮೆಂಟ್ಗೆ ಹೋಗಿ ಮೆಟ್ಟಿಲಿಂದ ಕೆಳಗೆ ಬೀಳ್ತಾಳೆ. ಅವಳ ಮುಖಕ್ಕೆಲ್ಲ ಫಿಶ್ ಹುಕ್ಸ್ ಚುಚ್ಚಿಕೊಳ್ಳುತ್ತೆ. ಅವಳು ಗಾಯಗಳಿಗೆ ರಬ್ಬಿಂಗ್ ಆಲ್ಕೋಹಾಲ್ ಹಾಕಿಕೊಳ್ಳೋಕೆ ಹೋಗ್ತಾಳೆ, ಆದ್ರೆ ಸ್ಟವ್ನಿಂದ ಸದು ಕೇಳಿಸುತ್ತೆ. ಇಡಾ ತಲೆಯನ್ನ ಅದರ ಹತ್ತಿರ ಇಡ್ತಾಳೆ ಮತ್ತು ಸ್ಟವ್ ಹೊತ್ತಿಕೊಂಡು ಅವಳ ಇಡೀ ತಲೆಗೆ ಬೆಂಕಿ ಹತ್ತಿಕೊಳ್ಳುತ್ತೆ. ಅವಳು ಹುಚ್ಚಿಯಂತೆ ಮನೆಯಿಂದ ಹೊರಗೆ ಓಡಿ ಹೋಗಿ ಫಾರ್ ಸೇಲ್ ಅಂತ ಹಾಕಿದ್ದ ಬೋರ್ಡ್ನ ಚೂಪಾದ ತುದಿಗೆ ಮುಖ ಚುಚ್ಚಿಕೊಂಡು ಸಾಯ್ತಾಳೆ. 25 ವರ್ಷಗಳ ನಂತರ ಹ್ಯಾಲ್ ಒಬ್ಬನೇ ವಾಸಿಸ್ತಿರ್ತಾನೆ. ಅವನಿಗೆ ಪೀಟಿ ಅನ್ನೋ ಮಗ ಇರ್ತಾನೆ, ಆದ್ರೆ ಅವನಿಗೆ ಏನಾದ್ರೂ ಆಗುತ್ತೆ ಅನ್ನೋ ಭಯಕ್ಕೆ ವರ್ಷಕ್ಕೊಮ್ಮೆ ಮಾತ್ರ ನೋಡ್ತಾನೆ. ಹ್ಯಾಲ್ ತನ್ನ ಬಾಸ್ ಟ್ವೇನ್ಗೆ ತನ್ನ ಮಗನನ್ನ ಕರ್ಕೊಂಡು ಬರಲು ಹೋಗ್ಬೇಕು ಅಂತ ಹೇಳ್ತಾನೆ. ಹ್ಯಾಲ್ ಪೀಟಿನ ಒಂದು ವಾರಕ್ಕೆ ಕರ್ಕೊಂಡು ಹೋಗೋಕೆ ಬಂದಾಗ ಅವನ ಎಕ್ಸ್ ವೈಫ್ ಮತ್ತು ಅವಳ ಹೊಸ ಗಂಡ ಲೀಡಿಂಗ್ ಎಕ್ಸ್ಪರ್ಟ್ ಟೆಡ್ ಹ್ಯಾಮರ್ಮನ್ನಿಂದ ಟೆಡ್ ಕಾನೂನುಬದ್ಧವಾಗಿ ಪೀಟಿನ ದತ್ತು ತಗೊಳ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ಹ್ಯಾಲ್ ಇನ್ನ ಮುಂದೆ ಪೀಟಿಯ ಜೀವನದಲ್ಲಿ ಇಲ್ಲದಿದ್ರೆ ಒಳ್ಳೆಯದು ಅಂತ ಅವರು ಹೇಳ್ತಾರೆ. ಈ ಸುದ್ದಿ ಕೇಳಿ ಹ್ಯಾಲ್ಗೆ ಬೇಜಾರಾಗುತ್ತೆ. ಅವರು ಅಡಾಪ್ಷನ್ ಬಗ್ಗೆ ಮಾತಾಡ್ತಿರುವಾಗ ಪೀಟಿ ಅಲ್ಲಿಗೆ ಬರ್ತಾನೆ. ಮುಂದಿನ ಸೀನ್ನಲ್ಲಿ ಇಡಾಳ ವಸ್ತುಗಳನ್ನ ಸೇಲ್ನಲ್ಲಿ ಮಾರುತ್ತಿರ್ತಾರೆ. ಅದರಲ್ಲಿದ್ದ ಮಂಕಿಯನ್ನ ರಿಕಿ ಅನ್ನೋ ಒಬ್ಬ ಪೊಲೀಸ್ ಆಫೀಸರ್ನ ಮಗ ತಗೊಳ್ತಾನೆ. ಅವನು ಹೆಚ್ಚಾಗಿ ಒಬ್ಬನೇ ಟೈಮ್ ಸ್ಪೆಂಡ್ ಮಾಡ್ತಿರ್ತಾನೆ. ಹ್ಯಾಲ್ ಪೀಟಿನ horror ಥೀಮ್ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಹೋಗೋ ದಾರಿಯಲ್ಲಿ ಒಂದು ಮೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ. ಪೀಟಿ ಫ್ಯಾಮಿಲಿ ಟ್ರೀ ಬಗ್ಗೆ ಸ್ಕೂಲ್ ಪ್ರಾಜೆಕ್ಟ್ ಮಾಡ್ತಿರ್ತಾನೆ ಮತ್ತು ಹ್ಯಾಲ್ನನ್ನು ಅವನ ಫ್ಯಾಮಿಲಿ ಬಗ್ಗೆ ಕೇಳ್ತಾನೆ. ಹ್ಯಾಲ್ ತನಗೆ ಅಣ್ಣ ಇಲ್ಲ ಅಂತ ಸುಳ್ಳು ಹೇಳ್ತಾನೆ, ಆದ್ರೆ ಅವನ ತಾಯಿ ಲೋಯಿಸ್ ಬಗ್ಗೆ ಹೇಳ್ತಾನೆ. ಆ ರಾತ್ರಿ ಹ್ಯಾಲ್ಗೆ ಮಂಕಿ ಬಗ್ಗೆ ಕೆಟ್ಟ ಕನಸು ಬೀಳುತ್ತೆ. ಆ ರಾತ್ರಿ ಹ್ಯಾಲ್ಗೆ ಬಿಲ್ನಿಂದ ಕಾಲ್ ಬರುತ್ತೆ. ಅವನು ಬಿಲ್ನನ್ನು ವರ್ಷಗಳಿಂದ ನೋಡಿಲ್ಲ, ಮಾತಾಡಿಲ್ಲ. ಮಂಕಿ ವಾಪಸ್ ಬಂದಿದೆ ಮತ್ತು ಇಡಾಳ ಆಸ್ತಿ ವ್ಯವಹಾರ ಮುಗಿಸೋಕೆ ಅವಳ ಮನೆಗೆ ಹೋಗ್ಬೇಕು ಅಂತ ಬಿಲ್ ಹೇಳ್ತಾನೆ. ಹ್ಯಾಲ್ ಹೊರಗೆ ಫೋನ್ನಲ್ಲಿ ಬಿಲ್ ಜೊತೆ ಮಾತಾಡ್ತಿರಬೇಕಾದ್ರೆ ಒಬ್ಬಳು ಹೆಂಗಸು ಸ್ವಿಮ್ ಮಾಡೋಕೆ ರೆಡಿ ಆಗ್ತಿರೋದನ್ನ ನೋಡ್ತಾನೆ. ಪೂಲ್ಗೆ ಹರಿತಿದ್ದ ನೀರಿನ ಗುಂಡಿಗೆ ಒಂದು ಫ್ಯಾನ್ ಬೀಳುತ್ತೆ. ನೀರಿಗೆ ಕರೆಂಟ್ ಹರಿದಿದೆ ಅಂತ ಅವಳಿಗೆ ವಾರ್ನ್ ಮಾಡೋಷ್ಟ್ರಲ್ಲಿ ಅವಳು ನೀರಿಗೆ ಹಾರಿ ಎಲೆಕ್ಟ್ರೋಕ್ಯೂಷನ್ನಿಂದ ಸ್ಫೋಟಗೊಂಡು ಸಾಯ್ತಾಳೆ. ಇದರಿಂದ ಮಂಕಿ ಮತ್ತೆ ಆಕ್ಟಿವೇಟ್ ಆಗಿದೆ ಅಂತ ಹ್ಯಾಲ್ಗೆ ಕನ್ಫರ್ಮ್ ಆಗುತ್ತೆ. ಹೆದರಿ ಅವನು ರಾತ್ರಿನೇ ಹೊರಡೋಕೆ ಪೀಟಿಗೆ ಎದ್ದೇಳು ಅಂತ ಕಿರುಚುತ್ತಾನೆ. ಮುಂದಿನ ಸೀನ್ನಲ್ಲಿ ಪೀಟಿ ಅವನ ಅಜ್ಜಿ ಹೇಗೆ ಸತ್ತಳು ಅಂತ ಕೇಳ್ತಾನೆ, ಆದ್ರೆ ಹ್ಯಾಲ್ ತನ್ನ ತಾಯಿಯ ಸಾವಿನ ಬಗ್ಗೆ ಮಾತಾಡೋದನ್ನ ತಪ್ಪಿಸ್ತಾನೆ. ಹ್ಯಾಲ್ಗೆ ಕನಸಲ್ಲಿ ಅವನ ತಾಯಿ ಎಲ್ಲರನ್ನೂ ಕೊಲ್ಲಬೇಡ ಅಂತ ಹೇಳಿದ ಹಾಗೆ ಆಗುತ್ತೆ. ಅವನು ಎಚ್ಚರಗೊಂಡು ನೋಡಿದಾಗ ಪೀಟಿ ಹೊರಗಿನಿಂದ ಒಳಗೆ ಬರ್ತಿರ್ತಾನೆ.
ಹ್ಯಾಲ್ ಮತ್ತು ಪಿಟಿ ಇಡಾಳ ಮನೆಗೆ ಹೋಗ್ತಾರೆ. ಅಲ್ಲಿ ಹ್ಯಾಲ್ಗೆ ಒಬ್ಬ ಅಣ್ಣ ಇದ್ದಾನೆ ಅಂತ ಪರ್ಕಿ ರಿಯಲ್ ಎಸ್ಟೇಟ್ ಏಜೆಂಟ್ ಬಾರ್ಬರಾಳಿಂದ ತಿಳಿದು ಪೀಟಿಗೆ ಕಿರಿಕಿರಿಯಾಗುತ್ತೆ. ಅವರು ಮನೆ ಒಳಗೆ ಹೋದಾಗ ಇಡಾಳ ಸಾವಿನ ನಂತರ ಊರಲ್ಲಿ ಸರಣಿ ಭಯಾನಕ ಅಪಘಾತಗಳು ನಡೀತಿವೆ ಅಂತ ಬಾರ್ಬರಾ ಹೇಳ್ತಾಳೆ. ಬಾರ್ಬರಾ ಮತ್ತು ಹ್ಯಾಲ್ ಮಾಡಿ ಮೇಲೆ ಹೋಗ್ತಾರೆ. ಪಿಟಿ ಒಬ್ಬನೇ ಮನೆಯನ್ನು ನೋಡ್ತಿರ್ತಾನೆ. ಬಾರ್ಬರಾ ಒಂದು ಕಬೋರ್ಡ್ ಬಾಗಿಲು ತೆರೆಯುತ್ತಾಳೆ. ಅದರಿಂದ ಒಂದು ಶಾಟ್ಗನ್ ಬಿದ್ದು ಅವಳನ್ನ ಚಿಂದಿ ಚಿಂದಿ ಮಾಡುತ್ತೆ. ಅವಳ ಬೆರಳ ತುದಿಯೊಂದು ಹ್ಯಾಲ್ನ ಬಾಯಲ್ಲಿ ಬೀಳುತ್ತೆ. ಪೀಟಿಗೆ ಜೋರಾದ ಗನ್ ಶಾಟ್ ಸದ್ದು ಕೇಳಿಸುತ್ತೆ. ಪೊಲೀಸರು ಸ್ಥಳಕ್ಕೆ ಬಂದು ಹ್ಯಾಲ್ ಮತ್ತು ಪೀಟಿನ ವಿಚಾರಣೆ ಮಾಡ್ತಾರೆ. ಹತ್ತಿರದ ಮೋಟೆಲ್ನಲ್ಲಿ ಇರಲು ಮತ್ತು ಮುಂದಿನ ಪ್ರೊಸೆಸಿಂಗ್ಗೆ ಕಾಯಲು ಹೇಳ್ತಾರೆ. ಹ್ಯಾಲ್ಗೆ ಬಿಲ್ನಿಂದ ಕಾಲ್ ಬರುತ್ತೆ. ಮಂಕಿ ಬಗ್ಗೆ ಕೇಳ್ತಾನೆ. ಅದು ಎಲ್ಲಿದೆ ಅಂತ ತನಗೆ ಗೊತ್ತಿಲ್ಲ ಅಂತ ಹ್ಯಾಲ್ ಹೇಳ್ತಾನೆ. ಹ್ಯಾಲ್ ಒಂದು ಪ್ರಶ್ನೆ ಕೇಳಿದಾಗ ಬಿಲ್ ತಟ್ಟಂತ ಕಾಲ್ ಕಟ್ ಮಾಡ್ತಾನೆ. ಇದರಿಂದ ಬಿಲ್ ಏನೋ ಮಾಡ್ತಿದ್ದಾನೆ ಅಂತ ಹ್ಯಾಲ್ಗೆ ಅನುಮಾನ ಬರುತ್ತೆ. ಬಿಲ್ ಮಂಕಿನ ಆಕ್ಟಿವೇಟ್ ಮಾಡ್ತಿದ್ದ ಅನ್ನೋದು ರಿವೀಲ್ ಆಗುತ್ತೆ. ಅವನು ರಿಕ್ಕಿಗೆ ದುಡ್ಡು ಕೊಟ್ಟು ಅದನ್ನ ತರಿಸಿಕೊಂಡಿದ್ದ ಮತ್ತು ಅದನ್ನ ಯೂಸ್ ಮಾಡಿ ಹ್ಯಾಲ್ನನ್ನು ಕೊಲ್ಲೋಕೆ ನೋಡ್ತಿದ್ದ. ಯಾಕಂದ್ರೆ ಹ್ಯಾಲ್ ಮಂಕಿನ ಆಕ್ಟಿವೇಟ್ ಮಾಡಿದ್ದಕ್ಕೆ ಅವ್ರಮ್ಮ ಸತ್ತಿದ್ದು ಅಂತ ಅವನಿಗೆ ಗೊತ್ತಿತ್ತು. ಹ್ಯಾಲ್ನನ್ನು ಕೊಲ್ಲೋ ಪ್ರಯತ್ನದಲ್ಲಿ ಅವನು ಅಮಾಯಕ ಜನರ ಸಾವಿಗೆ ಕಾರಣನಾಗ್ತಿದ್ದ. ಅವನು ಹ್ಯಾಲ್ನನ್ನು ಹುಡುಕೋಕೆ ವರ್ಷಗಳಿಂದ ಕಾಯ್ತಿದ್ದ ಮತ್ತು ಕೊನೆಗೂ ಹುಡುಕಿದ್ದ. ರಿಕ್ಕಿ ಬಿಲ್ಗೆ ಕಾಲ್ ಮಾಡಿ ಆ ಆಟಿಕೆ ಮಂಕಿ ತನಗೆ ಬೇಕು, ಯಾಕಂದ್ರೆ ಅದು ಅವನ ಅಪ್ಪನ ನೆನಪು ಮಾಡುತ್ತೆ ಅಂತ ಕೇಳ್ತಾನೆ. ಆದ್ರೆ ಬಿಲ್ ಕೊಡಲ್ಲ ಅಂತ ಹೇಳ್ತಾನೆ. ಮುಂದಿನ ಸೀನ್ನಲ್ಲಿ ಪಿಟಿ ಅವನ ಅಪ್ಪನನ್ನ ನೀನ್ಯಾಕೆ ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಲ್ಲ ಮತ್ತು ನೀನು ಯಾವತ್ತಾದ್ರೂ ಯಾರನ್ನಾದ್ರೂ ಕೊಂದಿದ್ದೀಯಾ ಅಂತ ಕೇಳ್ತಾನೆ. ನಾನು ಆ ತರಹ ಏನೂ ಮಾಡಿಲ್ಲ ಅಂತ ಹ್ಯಾಲ್ ಹೇಳ್ತಾನೆ. ಹ್ಯಾಲ್ ಬಿಲ್ಗೆ ಕಾಲ್ ಮಾಡಿ ಮಂಕಿನ ಯೂಸ್ ಮಾಡಬೇಡ, ಅದು ಅಮಾಯಕರನ್ನ ಕೊಲ್ಲುತ್ತಿದೆ ಅಂತ ಹೇಳ್ತಾನೆ. ಬಿಲ್ ನೀನು ಸಾಯೋವರೆಗೂ ಮಂಕಿಯ ಕೀ ತಿರುಗಿಸ್ತಾನೆ ಇರ್ತೀನಿ, ಬೇರೆ ಯಾರು ಸತ್ರೂ ಪರವಾಗಿಲ್ಲ ಅಂತ ಹೇಳ್ತಾನೆ. ಕಾಲ್ ಮಧ್ಯೆ ಪಿಟಿ ಬಾಗಿಲು ತೆಗೆಯದಿದ್ದಾಗ ಹ್ಯಾಲ್ ಹೆದರಿಕೊಳ್ತಾನೆ. ಆದ್ರೆ ಅವನು ಕೊನೆಗೂ ಬಾಗಿಲು ತೆರೆದು ಬಾತ್ರೂಮ್ನಲ್ಲಿದ್ದೆ ಅಂತ ಹೇಳ್ತಾನೆ. ಪಿಟಿಯಿಂದಲೇ ಕೀ ತಿರುಗಿಸಿ ಅವನ ಅಪ್ಪನನ್ನ ಕೊಲ್ಲಿಸಲು ಹ್ಯಾಲ್ ಮತ್ತು ಪೀಟಿನ ಕಿಡ್ನಾಪ್ ಮಾಡೋಕೆ ಬಿಲ್ ರಿಕ್ಕಿಗೆ ಹೇಳ್ತಾನೆ. ಈ ಮಧ್ಯೆ ಮಂಕಿ ಹ್ಯಾಲ್ನ ಸಹೋದ್ಯೋಗಿ ಡ್ವೇನ ಸಾವಿಗೆ ಕಾರಣವಾಗುತ್ತೆ. ಅವನು ತನ್ನ ವೇಪ್ ಪೆನ್ಗೆ ಉಸಿರುಗಟ್ಟಿ ಸಾಯ್ತಾನೆ. ರಿಕ್ಕಿ ಅವರಿಬ್ಬರನ್ನೂ ಕಿಡ್ನಾಪ್ ಮಾಡಿ ಬಿಲ್ನ ಜಾಗಕ್ಕೆ ಕರ್ಕೊಂಡು ಬರ್ತಾನೆ. ಪಿಟಿ ಬಿಲ್ನನ್ನು ಮೀಟ್ ಮಾಡೋಕೆ ಒಳಗೆ ಹೋಗ್ತಾನೆ. ಅಲ್ಲಿರೋ ಬೂಬಿ ಟ್ರ್ಯಾಪ್ಗಳನ್ನ ದಾಟಿ ಹೋಗ್ತಾನೆ. ರಿಕ್ಕಿ ಹ್ಯಾಲ್ನನ್ನು ಗನ್ ಪಾಯಿಂಟ್ನಲ್ಲಿ ಕಾರ್ನಲ್ಲೇ ಇಟ್ಕೊಂಡಿರ್ತಾನೆ. ರಿಕ್ಕಿ ತನ್ನ ತಂದೆ ಒಬ್ಬ ಪೊಲೀಸ್ ಆಫೀಸರ್ ಆಗಿದ್ದು ತನ್ನ ಮತ್ತು ತನ್ನ ತಾಯಿಯನ್ನು ಬಿಟ್ಟು ಹೋಗಿದ್ದಕ್ಕೆ ತನಗೆ ಪೊಲೀಸರೆಂದರೆ ದ್ವೇಷ ಅಂತ ಹೇಳ್ತಾನೆ. ಮುಂದಿನ ಸೀನ್ನಲ್ಲಿ ಪಿಟಿ ಬಿಲ್ನನ್ನು ನೋಡ್ತಾನೆ. ಅವನು ಮಂಕಿನ ಹಿಡ್ಕೊಂಡಿರ್ತಾನೆ. ಇದು ನಿನ್ನ ಅಜ್ಜನ ಆಟಿಕೆ, ಕೀ ಹಾಕೋಕೆ ಹೆಲ್ಪ್ ಮಾಡು ಅಂತ ಬಿಲ್ ಪೀಟಿಗೆ ಹೇಳ್ತಾನೆ. ಕೀ ತಿರುಗಿಸಿದ್ರೆ ಏನಾಗುತ್ತೆ ಅಂತ ಪಿಟಿ ಕೇಳಿದಾಗ ಬಿಲ್ ನೀನೇ ನೋಡು ಅಂತ ಹೇಳ್ತಾನೆ. ಪಿಟಿ ಕೀ ತಿರುಗಿಸುತ್ತಾನೆ. ರಿಕ್ಕಿ ತಲೆ ಕೆರ್ಕೊಳ್ಬೇಕಾದ್ರೆ ಆಕ್ಸಿಡೆಂಟಾಗಿ ಗನ್ಫೈರ್ ಮಾಡಿ ಕಣಜದ ಗೂಡಿಗೆ ಹೊಡೆಯುತ್ತಾನೆ. ಕಣಜಗಳು ಹೊರಬಂದು ಇಡೀ ಗೂಡು ರಿಕ್ಕಿಯ ಬಾಯೊಳಗೆ ನುಗ್ಗಿ ಅವನ ಮುಖವನ್ನೇ ಹರಿದು ಹೊರಬರುತ್ತವೆ. ಬಿಲ್ ಪೀಟಿಗೆ ಮತ್ತೆ ಕೀ ತಿರುಗಿಸು ಅಂತ ಹೇಳ್ತಾನೆ.
ಪಿಟಿ ಒಪ್ಪದಿದ್ದಾಗ ಬಿಲ್ ಅವನಿಗೆ ಹೊಡೆದು ಕೈಯಿಂದ ಮಂಕಿನ ಕಿತ್ಕೊಳ್ತಾನೆ. ಹ್ಯಾಲ್ ಬಿಲ್ನನ್ನು ಎದುರಿಸಲು ಬಿಲ್ಡಿಂಗ್ ಒಳಗೆ ಓಡಿ ಬರ್ತಾನೆ. ಬಿಲ್ ಸಿಟ್ಟಿಗೆದ್ದು ಮಂಕಿ ಹ್ಯಾಲ್ನನ್ನು ಕೊಲ್ಲಬೇಕು ಅಂತ ಕೂಗಾಡ್ತಾನೆ. ಡ್ರಮ್ ಬಾರಿಸಲು ಅದರ ಕೈಯನ್ನು ಒತ್ತಿ ಹಿಡಿಯುತ್ತಾನೆ. ಪರಿಣಾಮವಾಗಿ ಮಂಕಿ ವೇಗವಾಗಿ ಡ್ರಮ್ ಬಾರಿಸಲು ಶುರು ಮಾಡುತ್ತೆ. ನೆಲ ನಡುಗಲು ಶುರುವಾಗುತ್ತೆ. ಹೊರಗೆ ಒಂದು ಪ್ಲೇನ್ ಊರಿಗೆ ಅಪ್ಪಳಿಸಿ ಜನಸಂಖ್ಯೆಯ ದೊಡ್ಡ ಭಾಗವನ್ನು ಕೊಲ್ಲುವುದನ್ನು ಬಿಲ್ ನೋಡುತ್ತಾನೆ. ಎಲ್ಲಾ ಶಾಂತವಾದ ಮೇಲೆ ಹ್ಯಾಲ್ ಬಿಲ್ ಜೊತೆ ಮಾತಾಡಿ ಅವರಮ್ಮನ ವಿಷಯದಲ್ಲಿ ಏನಾಯ್ತೋ ಅದಕ್ಕೆ ಕ್ಷಮೆ ಕೇಳಲು ಟ್ರೈ ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಬಿಲ್ ಕೊನೆಗೂ ಹ್ಯಾಲ್ ಜೊತೆ ಒಂದಾಗಲು ಮತ್ತು ನಿಜವಾದ ಫ್ಯಾಮಿಲಿ ಆಗಿ ಇರಲು ನಿರ್ಧರಿಸುತ್ತಾನೆ. ಆದರೆ ಆಗ ಮಂಕಿಯ ಕೈ ಮತ್ತೊಮ್ಮೆ ಡ್ರಮ್ಗೆ ಬಡಿಯುತ್ತೆ. ಕೊನೆಯ ಬೂಬಿ ಟ್ರ್ಯಾಪ್ ಅನ್ನು ಆಕ್ಟಿವೇಟ್ ಮಾಡಿ ಒಂದು ಬೌಲಿಂಗ್ ಬಾಲ್ ಬಿಲ್ನ ತಲೆಗೆ ಬಡಿದು ಅದನ್ನು ಪುಡಿ ಮಾಡುತ್ತದೆ. ಹ್ಯಾಲ್ ಮತ್ತು ಪಿಟಿ ಮೌನವಾಗಿ ಹೊರಡುತ್ತಾರೆ. ಇಬ್ಬರೂ ಬ್ಯಾಕ್ ಸೀಟ್ನಲ್ಲಿ ಮಂಕಿನ ಇಟ್ಕೊಂಡು ಊರೊಳಗೆ ಡ್ರೈವ್ ಮಾಡ್ತಾರೆ. ಎಲ್ಲೆಡೆ ಹರಡಿರುವ ಶವಗಳನ್ನು ಮತ್ತು ನಾಶದ ಪರಿಣಾಮವನ್ನು ನೋಡ್ತಾರೆ. ಅವರು ರೆಡ್ ಲೈಟ್ನಲ್ಲಿ ನಿಂತಾಗ ಬಿಳಿ ಕುದುರೆ ಸವಾರಿ ಮಾಡ್ತಿದ್ದ ಬಿಳಿಚಿಕೊಂಡ ವ್ಯಕ್ತಿಯೊಬ್ಬ ಹ್ಯಾಲ್ನ ಕಾರ್ ಅನ್ನು ದಾಟಿ ಹೋಗ್ತಾನೆ. ಆಗ ಹ್ಯಾಲ್ ಪೀಟಿನ ಡ್ಯಾನ್ಸ್ಗೆ ಹೋಗೋಣ ಅಂತ ಕರೀತಾನೆ, ಯಾಕಂದ್ರೆ ಅವನ ತಾಯಿ ಲೋಯಿಸ್ಗೆ ಅದು ಇಷ್ಟವಾಗಿತ್ತು. ಪೀಟಿ ಒಪ್ಪಿಕೊಳ್ತಾನೆ. ಅವರು ಹೊರಡುತ್ತಾರೆ. ಚಿಯರ್ ಲೀಡರ್ಗಳಿದ್ದ ಒಂದು ಬಸ್ ಪಕ್ಕದಿಂದ ಹಾದು ಹೋಗುತ್ತೆ ಮತ್ತು ಅದರ ಪಕ್ಕದಲ್ಲಿ ಹೋಗುತ್ತಿದ್ದ ಒಂದು ಟ್ರಕ್ ಅವರೆಲ್ಲರ ತಲೆಗಳನ್ನು ಕತ್ತರಿಸುತ್ತದೆ.
Please like and subscribe.